Karnataka ರಾಜ್ಯದಲ್ಲಿ ಜಾರಕಿಹೊಳಿ ಸಾಮ್ರಾಜ್ಯ 35 ವರ್ಷಗಳಿಂದ ಹೆಂಗ ಅಪಾರವಾದ ಬೇರುಗಳು ಬೇರಿದ್ದು ಹೆಮ್ಮರವಾಗಿ ಬೆಳೆದಂಥ ಆ ಗಿಡ ಯಾರಿಗೂ ಅಳಗಾಡ್ಸಕ್ಕೆ ಸಾಧ್ಯ ಇಲ್ಲ. ಆ ಬೇರುಗಳು ಎಲ್ಲೆಲ್ಲಿ ಹೋಗ್ಯಾವ ಅನ್ನೋದು ಆ ಜಾರಕಿಹೊಳಿ ಕುಟುಂಬದವ್ರಿಗೆ ಗೊತ್ತಿಲ್ಲ. 224 ಕ್ಷೇತ್ರಗಳಲ್ಲಿಯೂ ಸಹಿತ ಆ ಬೇರುಗಳು ಪಸರಿಸ್ಯಾವಂದ್ರೆ ಗೋಕಾಕದ ದೊಡ್ಡ ಮಹಾ ಹೆಮ್ಮರವಾದ ಸಾಮಾಜಿಕ ಚಟುವಟಿಕೆಯ ಕೇಂದ್ರ ಬಿಂದು ಈ ಜಾರಕಿಹೊಳಿ ಸಾಮ್ರಾಜ್ಯಕ್ಕೆ ಎದುರಾಳಿಯಾಗಿ ಚಕಮೇಟ್ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾಳ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್. ಯಾವಾಗಲೂ ನಾವು ಇತಿಹಾಸಗಳನ್ನ ನೋಡ್ಕೋತ ಹೋಗಿದ್ದೀವಿ. ಒಂದೊಂದು ಸಾಮ್ರಾಜ್ಯ ಹೋಗ್ತಾವ, ಮತ್ತೊಂದು ಸಾಮ್ರಾಜ್ಯ ಬರ್ತಾವ. ಕಳೆದ 35 ವರ್ಷಗಳಿಂದ ಸಮಾಜದ ಮುಖಿಯಾಗಿ ಕೆಲಸ ಮಾಡುತ್ತಿರುವ ಜಾರಕಿಹೊಳಿ ಸಾಮ್ರಾಜ್ಯಕ್ಕೆ ಲೋಕಸಭಾ ಸದಸ್ಯ ಸ್ಥಾನ ಸಿಗಲಿಲ್ಲ. ಅವರಲ್ಲಿ ಆ ಲೋಕಸಭಾ ಸ್ಥಾನ ಮನಸ್ಸು ಪಟ್ಟರೆ ಎಂದೋ ಆಗುತ್ತಿದ್ರು, ಯಾಕೋ ಮನಸ್ಸು ಮಾಡಲಿಲ್ಲ. ಆದರೆ ಈಗ ಕಾಲ ಅವಕಾಶ ಕೂಡಿ ಬಂದೈತಿ. ಚಿಕ್ಕೋಡಿಯಿಂದ ಪ್ರಿಯಾಂಕಾ ಲೋಕಸಭೆ ಪ್ರವೇಶ ಮಾಡ್ತಾಳ. ಇಲ್ಲಿ ಮೃಣಾಲ ಹೆಬ್ಬಾಳ್ಕರ ಕೇವಲ 7 ವರ್ಷಗಳಲ್ಲಿ ತನ್ನ ಸಾಮ್ರಾಜ್ಯವನ್ನ 35 ವರ್ಷದ ಸಾಮ್ರಾಜ್ಯಕ್ಕಿಂತಲೂ ಒಂದು ಹೆಜ್ಜೆ ಮುಂದೆ ಇಡಾಕತ್ತಾಳ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ನೆಟ್ವರ್ಕು ಭಾಳ ಐತ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಧಡ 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 ಮನಿ ಒಳಗೆ ಹೋದಳಂದ್ರೆ ಅಡಿಗೆ ಮನಿ ತಕ ಹೋಗಿ ಹೆಣ್ಮಕ್ಕಳ ಸಂಪರ್ಕ ಮಾಡಿಕೊಂಡು ಅವರ ಪ್ರೀತಿ ವಿಶ್ವಾಸ ಗಳಿಸಿ ಅವರ ಕಷ್ಟ ಸುಖದಲ್ಲಿಯೂ ಸಹಿತ ಸಹಭಾಗಿಯಾಗಿ ಅವರಿಗೆ ಅಲ್ಪ ಧನ ಸಹಾಯವೂ ಮಾಡ್ತಾಳ್ರಿ ಅಕ್ಕ. ಅನೇಕ ರೀತಿ ನೋಡಿರ್ಬೇಕು ನೀವು. ಮೊನ್ನೆ ರೈತ ನಾಯಕಿ ಪಾಪ ಹೋರಾಟದ ಮುಖಾಂತರ ಅಸುನೀಗಿ ಸರ್ವ ಸ್ವರ್ಗವಾಸಿಯಾದಳು. ಅಂಥವರಿಗೂ ಅನೇಕ ರೀತಿಯ ಫೀಸ್ಗಳು, ಅನೇಕ ರೀತಿಯ ಶಾಲಾ ಕಾಲೇಜುಗಳು, ದುಃಖ ದುಮ್ಮಾನಗಳು, ಏನೇನೋ ಆಪ್ರೇಷನ್ಗಳು, ಹಾಸ್ಪಿಟಲ್ಗಳು ಭಾಳ ಬರ್ತಾವ ಅಕ್ಕನ ಕಡೆ. ಆ ಅಕ್ಕ ಮತ್ತು ಚಂದ್ರರಾಜ ಮೃಣಾಲ ತಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತಾರ. ಶಕ್ತಿ ಎಷ್ಟೈತಿ ಅಷ್ಟ ಮಾಡ್ಬೇಕಲ್ರಿ. ದೇವ್ರ ಸಾವಿರಾರು ಕೋಟಿ ಕೊಟ್ಟಾನಂತೇಳಿ ದಾನ ಮಾಡಕ್ಕೆ ಬರ್ತೈತೇನ್ರಿ? 28 ಕೋಟಿ ರೂಪಾಯ್ದ ಒಂದು ವಾಚ್ ಕಟ್ಟಿದ್ದ ಅನಿತ್ ಅಂಬಾನಿ, ಈ ಅಂಬಾನಿ ಫ್ಯಾಮಿಲಿ ತಕ 10 ರೂಪಾಯಿ ದಾನ ಧರ್ಮ ಮಾಡೋದಿಲ್ಲ. ದೇವರು ಸಾವಿರಾರು ಕೋಟಿ ಕೊಟ್ಟಾರ. ಬರೀ ಅವರು ಮದುವೆ ಒಳಗಾಗತ್ತಾವ ಸಾವಿರ ಸಾವಿರ ಕೋಟಿ ರೂಪಾಯಿದಾಗ. ಅದೇ 1000 ಕೋಟಿ ರೂಪಾಯಿದಾಗ ಒಂದು 10,000 ಮದುವೆ ಮಾಡಲಿಲ್ಲ, ಉಚಿತ ಮದುವೆ ಮಾಡಲಿಲ್ಲ, ಉಚಿತ ಈ ಶಿಕ್ಷಣಕ್ಕಾಗಿ ಏನು ಕೊಡಲಿಲ್ಲ. ಅನೇಕ ಆಸ್ಪತ್ರೆಗಳಲ್ಲಿ ನರಳಾಕತ್ತಾರ. ಆ ಹಾರ್ಟ್ ಆಪ್ರೇಷನ್ ಸಲುವಾಗಿ ದುಡ್ಡಿಲ್ಲ, ಕಿಡ್ನಿ ನೋವು ಬಂದೈತ್ರಿ ದುಡ್ಡಿಲ್ಲ, ಆ ಆಸ್ಪತ್ರೆಯಲ್ಲಿ ಔಷಧ ಉಪಚಾರವಿಲ್ಲದೆ ತಮ್ಮ ಶಕ್ತಿ ಇಲ್ಲ ಖರ್ಚು ಮಾಡಕ್ಕಂತೇಳಿ ಸತ್ತವಾದರು. ಆದರೂ ಇಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಈ ಜಾರಕಿಹೊಳಿ ಸಾಮ್ರಾಜ್ಯನಂಥವ್ರು ಅದಾರಂದ್ರೆ ಒಂದು ಸ್ವಲ್ಪ ಅಲ್ಪ ಸಹಾಯರೇ ಮಾಡ್ತಾರಲ್ರಿ. ಕಣ್ಣಿನ ಶಸ್ತ್ರಚಿಕಿತ್ಸೆಗಳು ಎಟ್ ಮಾಡಾಕತ್ತಾರ ನೋಡ್ರಿ. ಗೋಕಾಕದಾಗ ನಂಬರ್ ಹಚ್ಚಾಕತ್ತಾರ, ಕಣ್ಣಿನ ಆಪ್ರೇಷನ್ಗಳು ಮಾಡ್ಕೊಳತ್ತಾರ. 50,000 60,000 ಒಂದೊಂದು ಆಪ್ರೇಷನ್ಕ. ಅದನ್ನು ಕೈಯಾರೆ ತುಂಬಾಕತ್ತಾಳ ಇದೆ ಪ್ರಿಯಾಂಕಾ ಜಾರಕಿಹೊಳಿ. ಆ ಹೆಣ್ಮಗಳಿಗೆ ಇನ್ನೂ ಆರೋಗ್ಯ ಶಕ್ತಿ ಕೊಡ್ಲಿ ಅಂತೇಳಿ ಬೇಡ್ಕೋರಿ. ಬೆನ ಬೆನ್ನ ಹತ್ಯಾಳ ಲಕ್ಷ್ಮೀ ಹೆಬ್ಬಾಳ್ಕರ್ ತನ್ನ ಸಾಮ್ರಾಜ್ಯ ವಿಸ್ತಾರ ಆಗಾಕತ್ತೈತಿ. ಆ ಸಾಮ್ರಾಜ್ಯದಲ್ಲಿ ಸೈನಿಕರು ಭಾಳ ಹೊಂಟಾರ್ರೆ.
35 ವರ್ಷಗಳಲ್ಲಿ ಈ ಜಾರಕಿಹೊಳಿ ಸಾಮ್ರಾಜ್ಯದಲ್ಲಿ ಹೇಗೆ ಸೈನಿಕರಿದ್ದರು, ಅದಕ್ಕಿಂತಲೂ ಹೆಚ್ಚಿಗೆ ಸೈನಿಕರಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಯಾರು ಮಾಡಾಕತ್ತಾಳ. ಒಂದಿಲ್ಲ ಒಂದಿನ ಕರ್ನಾಟಕ ರಾಜ್ಯದಲ್ಲಿ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಚುಕ್ಕಾಣಿ ಹಿಡಿದು ತನ್ನ ಕತ್ತಿ ಜಳಪಸಾಕ್ಯನ ಅನ್ನೋದು ಭವಿಷ್ಯ. ಈ ಹಿಂದಕಲೇ ಹೇಳಿದ್ನಿ, ಈಗೂ ಹೇಳಾಕತ್ತೀನಿ, ಮುಂದೂ ಹೇಳ್ತೀನಿ. ಹಂಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ನ ಮಗ ಮೃಣಾಲ ಹೆಬ್ಬಾಳ್ಕರ್ ಲೋಕಸಭಾ ಪ್ರವೇಶ ಮಾಡ್ತಾನ, ಪ್ರಿಯಾಂಕಾ ಜಾರಕಿಹೊಳಿನೂ ಪ್ರವೇಶ ಮಾಡ್ತಾಳ. ಹಂಗಾದ್ರೆ ಈಕ್ವಲ್ ಆತ್ರಲ್ಲ ಸಾಮ್ರಾಜ್ಯ. ಆದ್ರೆ 35 ವರ್ಷ ನಂತರ ಲೋಕಸಭೆ, ಇಲ್ಲಿ 7 ವರ್ಷನ್ಯಾಗ ಲೋಕಸಭೆ, ವಿಧಾನ ಪರಿಷತ್ತು ಫಿಲ್ಲಪ್, ಇಲ್ಲಿಯೂ ಫಿಲ್ಲಪ್, ಲೋಕಸಭೆನೂ ಫಿಲ್ಲಪ್. ಎಲ್ಲರೂ ತಮ್ಮ ತಮ್ಮ ಸ್ಥಾನಗಳಿಗಾಗಿ ಭದ್ರತೆಯನ್ನು ಕಾಕೋತ ಬಂದಾರ. ಇನ್ನು ಮುಂದೆ ಏನಾಗೋದು ಜೂನ್ 15ರ ನಂತರ? ಎಲ್ಲರ ದೃಷ್ಟಿ ಈಗ ಸತೀಶ್ ಜಾರಕಿಹೊಳಿ ಮೇಲೆ. ಮಾಣಿಕ್ ಮಾಸ್ಟರ್ ಮೈಂಡ್ ಚಾಣಕ್ಯ ಯಾವ ರೀತಿ ಇನ್ನು ರಣತಂತ್ರಗಳನ್ನು ಹೆಣಿತಾರ, ಆ ರಣತಂತ್ರ ಹೆಣದಲ್ಲಿ, ಆ ಚಕ್ರವ್ಯೂಹದ ಬಲೆಗಳಲ್ಲಿ ಯಾರ್ಯಾರು ಬೀಳ್ತಾರ? ಹಂಗಾದ್ರೆ ಏಳು ಬೀಳುಗಳ ಸುದ್ದಿಗಳನ್ನು ಅನೇಕ ಬಾರಿ ಹೇಳಿದ್ದೀನಿ. 15 ಡೆಡ್ಲೈನ್ ಐತಿ. ಏನೋ ಒಂದು ಅನಾಹುತ, ಏನೋ ಒಂದು ಭೂಕಂಪದ ಅಲೆಗಳು, ಸುನಾಮಿಯ ಸುರಮಾನಗಳು ಏಳುವು. ಅದಕ್ಕಿನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ತಡೆಗೋಡೆ ಕಟ್ಟತಾಳನ್ನೋದು ನಿಮ್ಮ ತಲೆಯಾಗೈತಲ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ಯೂಟ್ಯೂಬ್ ಚಾನಲ್ No.1 Kannada button ಹೊಡಿರಿ, ಸಬ್ಸ್ಕ್ರೈಬ್ ಆಗ್ರಿ, ಫೇಸ್ಬುಕ್ದಾಗ ಫಾಲೋ ಆಗ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.